Aachi chilli powder.
ಸಖತ್ ಖಾರ, ಬಣ್ಣ ಮತ್ತು ರುಚಿ ಆಚಿ ಚಿಲ್ಲಿ ಪೌಡರ್.
ಬೆಂಗಳೂರಿನ ಐತಿಹಾಸಿಕ ಬಸವನಗುಡಿ ಕಡಲೆಕಾಯಿ ಪರಿಷೆಗೆ ಕ್ಷಣಗಣನೆ ಆರಂಭ ಆಗಿದೆ. ನಾಳೆ ಸಿಎಂ ಸಿದ್ದರಾಮಯ್ಯರಿಂದ ಅಧಿಕೃತವಾಗಿ ಉದ್ಘಾಟನೆ ಆಗಲಿದ್ದು, ಈಗಾಗಲೇ ಜನ ಕೆಕ್ಕೆರೆದು ಆಗಮಿಸ್ತಾ ಇದ್ದಾರೆ. ಹಾಗಾದ್ರೆ ಕಡೆಯ ಕಾರ್ತಿಕ ಸೋಮವಾರ ದಿನದಂದು ಚಾಲನೆ ಸಿಗುವ ಕಡಲೆಕಾಯಿ ಪರಿಷೆ ಹೇಗಿದೆ, ಯಾವ್ಯಾವ ಭಾಗದಿಂದ ಕಡಲೆಕಾಯಿ ಬಂದಿದೆ ಅನ್ನೋದರ ಕುರಿತು ನಮ್ಮ ಪ್ರತಿನಿಧಿ ಮಂಜುನಾಥ್ ವಾಕ್ತೃ ನಡೆಸಿದ್ದಾರೆ. ಬನ್ನಿ ನೋಡೋಣ.
ಬೆಂಗಳೂರಿನ ಐತಿಹಾಸಿಕ ಬಡವರ ಬಾದಾಮಿ ಕಡಲೆಕಾಯಿ ಪರಿಷೆಗೆ ಇನ್ನೇನು ಕ್ಷಣಗಣನೆ ಆರಂಭ ಆಗ್ತಾ ಇದೆ. ನಾಳೆ ಅಧಿಕೃತವಾಗಿ ಸಿ ಎಂ ಸಿದ್ದರಾಮಯ್ಯನವರ ಸಮ್ಮುಖದಲ್ಲಿ ಕಡಲೆಕಾಯಿ ಪರಿಷೆ ಅಂದರೆ ಬಸವನಗುಡಿಯ ಕಡಲೆಕಾಯಿ ಪರಿಷೆಗೆ ಅಧಿಕೃತವಾಗಿ ಚಾಲನೆ ಸಿಗುತ್ತೆ. ಚಾಲನೆ ಸಿಗೋಕ್ಕೂ ಮುಂಚಿತವಾಗಿ ಎರಡು ಮೂರು ದಿನಗಳ ಹಿಂದೆಯೇ ಇಲ್ಲಿಗೆ ಸಾಕಷ್ಟು ಕಡಲೆಕಾಯಿಗಳು ಬಂದಿರುವಂಥದ್ದು, ವಿವಿಧ ಅಂಗಡಿ ಮುಗ್ಗಟ್ಟುಗಳು ಬಂದಿರುವಂಥದ್ದು. ಹೆಚ್ಚು ಕಡಿಮೆ ಎರಡು ಸಾವಿರಕ್ಕೂ ಹೆಚ್ಚು ಅಂಗಡಿ ಮುಗ್ಗಟ್ಟುಗಳಿಗೆ ಅವಕಾಶವನ್ನು ಕೊಡುವಂತಹ ಕೆಲಸ ಸದ್ಯಕ್ಕೆ ಈಗ ವರ್ಷದ ಒಂದು ಕಾಲ ಕಾಲಮಾನದಲ್ಲಿ ಅವಕಾಶ ಕೊಡುವಂಥ ಕೆಲಸ ಮುಜರಾಯಿ ಇಲಾಖೆ ಸೇರಿದಂತೆ ಬಸವನಗುಡಿಯ ದೇವಾಲಯ ಆಡಳಿತ ಮಂಡಳಿಯಿಂದ ಆಯೋಜನೆ ಮಾಡುವಂಥ ಕೆಲಸವನ್ನು ಆಗ್ತಾ ಇರುವಂಥದ್ದು. ಅದೇ ಒಂದು ಮಂಡಳಿ ವತಿಯಿಂದ ಇಲ್ಲಿ ಸಾಕಷ್ಟು ಅಂಗಡಿಗಳಿಗೆ ಅವಕಾಶ ಕೊಟ್ಟಿರುವಂಥದ್ದು ನೋಡ್ತಾ ಹೋಗ್ಬೋದು. ಬೆಂಗಳೂರಿನ ಈ ಒಂದು ಜಾಗದಲ್ಲಿ ನಡೀತಿರ್ತಕ್ಕಂಥ ಬಸವನಗುಡಿಯ ಕಡಲೆಕಾಯಿ ಪರಿಷೆಗೆ ಸಾಕಷ್ಟು ಕಡಲೆಕಾಯಿ ವ್ಯಾಪಾರಿಗಳು ಬಂದಿರುವಂಥದ್ದು. ಶಿಡ್ಲಕ ಶಿಡ್ಲಘಟ್ಟ ಆಗ್ಬೋದು, ಚಿಂತಾಮಣಿ ಆಗ್ಬೋದು, ಕೋಲಾರ ಆಗ್ಬೋದು, ರಾಮನಗರ ಆಗ್ಬೋದು, ಬೆಂಗಳೂರಿನವರೇ ಆಗ್ಬೋದು, ನಾನಾ ಭಾಗದಿಂದ ಬಂದಿರುವಂಥ ಕಡಲೆಕಾಯಿ ವ್ಯಾಪಾರಿಗಳು ಅದರದ್ದೇ ಆದಂಥ ತಳಿಯ ಕಡಲೆಕಾಯಿಗಳನ್ನು ತಂದು ಇಲ್ಲಿ ವ್ಯಾಪಾರ ವಹಿವಾಟನ್ನು ಮಾಡ್ತಾ ಮಾಡ್ತಾ ಇದ್ದಾರೆ. ಇಲ್ಲಿ ಉರಿಗಡಲೆ ಇನ್ನ ತೋರಿಸ್ತಾ ಇದ್ದಾನೆ. ಜೊತೆಗೆ ಗುಂಡು ನಾ ಒಂದು ಫಾರ್ ಫಾರ್ಮ್ ಅಂತಾರಲ್ಲ, ಆ ರೀತಿಯಾದಂಥ ಒಂದು ತಳಿಯ ಕಡಲೆಕಾಯಿಯನ್ನು ತೋರಿಸ್ಲಿಕ್ಕೆ ಪ್ರಯತ್ನ ಮಾಡ್ತಿರುವಂಥದ್ದು. ಜೊತೆಗೆ ಇನ್ನೊಂದು ಗುಡ್ಡೆಯನ್ನು ನಾನು ತೋರಿಸ್ಲಿ ತೋರಿಸ್ತಾ ಇದ್ದೇನೆ. ಇದು ಕೂಡ ಉರಿಗಡಲೆ ಆಗಿರುವಂಥದ್ದು. ನಾಟಿ ಹೆಚ್ಚಾಗಿ ಜನರು ಈ ಕಡಲೆಕಾಯಿಯನ್ನು ಇಷ್ಟಪಡ್ತಾರೆ. ಈ ಕಡಲೆಕಾಯಿ ವ್ಯಾಪಾರವನ್ನೇ ಜಾತಿ ಜಾ ಅತಿ ಹೆಚ್ಚಾಗಿ ಮಾಡ್ತಾ ಇರುವಂಥದ್ದು. ಜೊತೆಗೆ ನಾನಾ ರೀತಿಯಾದಂತಹ ತಳಿಗಳನ್ನು ಸದ್ಯಕ್ಕೆ ಇಲ್ಲಿ ತೋರಿಸುವಂಥ ಕೆಲಸ ಆಗ್ತಾ ಇದೆ. ಈ ಕಡಲೆಕಾಯಿ ವ್ಯಾಪಾರ ಎಷ್ಟು ದಿನದಿಂದ ಮಾಡ್ತಾ ಇದ್ದಾರೆ, ಜೊತೆಗೆ ಯಾವ ಭಾಗದಿಂದ ಬಂದಿದ್ದಾರೆ, ಯಾವ್ಯಾವ ಭಾಗದಿಂದ ಕಡಲೆಕಾಯಿನ ತಂದಿದ್ದಾರೆ ಅನ್ನುವಂಥ ನಿಟ್ಟಿನಲ್ಲಿ ಅವರನ್ನು ಪ್ರಶ್ನೆ ಮಾಡ್ತಾ ಹೋಗೋಣ. ಅಮ್ಮ, ನೀವು ಯಾವ ಕಡೆಯಿಂದ ಕಡಲೆಕಾಯಿನ ತರಿಸಿದ್ದೀರಾ ಅಂತೇಳಿ?
ನಾವು ಮಾರ್ಕೆಟಲ್ಲಿ ತಗೊಂಡು ಬರೋದು, ತಗೊಂಡು ಕೆ ಜಿ ಲೆಕ್ಕ ತಗೊಂಡು ಬಂದು ಮಾರ್ತೀವಿ.
ಹ್ಞೂ ಹಾಂ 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 ಎಷ್ಟು ದಿನದಿಂದ ಬಂದಿದ್ದೀರಮ್ಮ ನೀವು?
ಹಾಂ, ನಾವು ಮೂರು ದಿವಸ ಇದ್ದೀವಿ.
ಹಾಂ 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 ಅಂದರೆ ನಿನ್ನೆ ನಿನ್ನೆ ಮೂರು ದಿನದಿಂದನೇ ಇದ್ದೀರಾ?
ನೂರು ಮೂರು ದಿವಸ ಆಗುತ್ತೆ. ಹಾಂ ಹಾಂ, ಮೂರು ದಿವಸ ಇದೆ.
ಹಾಂ, ಒಟ್ಟು ಐದು ದಿನಕ್ಕೆ ಅವ ಅವಕಾಶ ಕೊಟ್ಟಿದ್ದಾರಾ?
ಹಾಂ, ಆರು ದಿವಸ ಇದೆ.
ಹಾಂ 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 ಹೆಂಗೆ ಆಗ್ತಿದೆಮ್ಮ ವ್ಯಾಪಾರ?
ಹಾಂ, ಸುಮಾರು
ಹಾಂ, ಯಾವ ಕಡಲೆಕಾಯಿ ಜಾಸ್ತಿ ಕೇಳ್ತಾರೆ?
ಆ ಲೆಕ್ಕ ಲೆಕ್ಕ ಯಾವ ಯಾವ ಇಷ್ಟ ಅದು ತಗೊಂಡೋಗ್ತಾರೆ.
ಹಾಂ, ಇದು ಹುರಿಗಡಲೆ, ಆಮೇಲೆ ಬೇರೆ ಬೇರೆ ಯಾವುದೆಲ್ಲ ಇಟ್ಟಿದ್ದೀರಾ?
ಯಾವುದು ಬೇಕು. ಗೆಡೆಂಕಾಯಿ ಇದೆ, ಹಸಿಕಾಯಿ ಇದೆ, ನಾಟಿಕಾಯಿ ಇದೆ.
ಹಾಂ ಹ್ಞೂ.